ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮಹಾರಾಷ್ಟ್ರದಲ್ಲಿ ಮೂರು ದಿನಗಳ ವಿಶೇಷ ಅಧಿವೇಶನ ಶುರುವಾಗಿದೆ. ಮೊದಲ ದಿವಸ ಕಾಳಿದಾಸ್ ಅವರ ಸ್ಪೀಕರ್ಶಿಪ್ನಲ್ಲಿ, ಅಂದರೆ ಅಲ್ಲಿಯ ವಿಧಾನಸಭಾಧ್ಯಕ್ಷ, ತಾತ್ಕಾಲಿಕ ವಿಧಾನಸಭಾಧ್ಯಕ್ಷತೆಯಲ್ಲಿ ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಅವರ ಬಳಗ ವಿಧಾನಮಂಡಲದ ಸದಸ್ಯತ್ವವನ್ನು ಸ್ವೀಕಾರ ಮಾಡಿದರು, ಪ್ರಮಾಣ ವಚನ ಸ್ವೀಕಾರವನ್ನು ಮಾಡ್ತಾರೆ. ಆದರೆ ಮಹಾವಿಕಾಸ್ ಅಘಾಡಿಯ ಸದಸ್ಯರು ಈ ರೀತಿ ಪ್ರಮಾಣ ವಚನ ಸ್ವೀಕಾರಕ್ಕೆ ಬಹಿಷ್ಕಾರವನ್ನು ಹಾಕಿದ್ದಾರೆ. ಬಹಳ ಮುಖ್ಯವಾದಂಥ ವಿಷಯ ಇವತ್ತು ಮಹಾರಾಷ್ಟ್ರದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ನೇತೃತ್ವ ಯಾರದು? ಉದ್ಧವ್ ಠಾಕ್ರೆಯ ಪುತ್ರ ಆದಿತ್ಯ ಠಾಕ್ರೆಯದು. ಆದಿತ್ಯ ಠಾಕ್ರೆ ಹೇಳ್ತಾರೆ, ಈ ಬಾರಿಯ ಚುನಾವಣೆ ನ್ಯಾಯಸಮ್ಮತವಾಗಿ ನಡೆದಿಲ್ಲ, ಪಾರದರ್ಶಕವಾಗಿ ನಡೆದಿಲ್ಲ, ಇ ವಿ ಎಂಗಳನ್ನು ಹ್ಯಾಕ್ ಮಾಡಲಾಗಿದೆ, ಆದ್ದರಿಂದ ಈ ರೀತಿಯ ಫಲಿತಾಂಶ ಬಂದಿದೆ, ಈ ಫಲಿತಾಂಶ ನಮಗೆ ಒಪ್ಪಿತವಲ್ಲ, ಆದ್ದರಿಂದ ನಾವು ಸದಸ್ಯತ್ವವನ್ನು ಸ್ವೀಕರಿಸುವುದಿಲ್ಲ, ಅಂದರೆ ಪ್ರಮಾಣ ವಚನವನ್ನು ಸ್ವೀಕರಿಸುವುದಿಲ್ಲ. ಹಾಗಾದ್ರೆ ಏನು ಮಾಡ್ತೀರಿ? ನಾವು ಇದನ್ನು ಬಹಿಷ್ಕರಿಸ್ತೇವೆ. ಎಲ್ಲರೂ ಸೇರಿ ವಾಕೌಟ್ ಮಾಡ್ತಾರೆ, ಸಭಾತ್ಯಾಗ ಮಾಡ್ತಾರೆ. ಮೊದಲೇ ದಿವಸದ ಅಧಿವೇಶನ ಸಂಪೂರ್ಣ ಈ ರೀತಿ ವ್ಯರ್ಥಗೊಳಿಸಲಾಗತ್ತೆ. ಹಾಗಾದರೆ ಈ ರೀತಿ ಪ್ರಮಾಣ ವಚನ ಸ್ವೀಕಾರವನ್ನು ಮಾಡದೆ ಹೋದರೆ ಏನಾಗತ್ತೆ? ಇದು ಬಹಳಷ್ಟು ಜನರಿಗೆ ಗೊತ್ತಿರಲಾರ್ದಂಥ ವಿಚಾರ. ಯಾವಾಗ ಒಬ್ಬ ಸದಸ್ಯ ನಿಗದಿತ ಗಡುವಿನಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸುವುದಿಲ್ಲವೋ ಆಗ ವಿಧಾನಸಭಾ ಅಧ್ಯಕ್ಷರಿಗೆ ಆತನ ಸದಸ್ಯತ್ವವನ್ನು ಅನರ್ಹಗೊಳಿಸುವಂಥ ಅಧಿಕಾರವಿರುತ್ತದೆ. ಅದಕ್ಕೆ ಸಮಯದ ಗಡುವಿರ್ತದೆ. ಆ ನಿಗದಿತ ಸಮಯದಲ್ಲಿ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು. ಏಕೆಂದರೆ ಜನರಿಂದ ಚುನಾಯಿತನಾದಂಥ ವ್ಯಕ್ತಿ ಜನರಿಗೆ ಸೇವೆ ಮಾಡ್ತೀನಿ ಅಂತ ಒಪ್ಪಿಕೊಂಡು ಮತವನ್ನು ಪಡೆದಿದ್ದಾನೆ. ಆತ ತನ್ನ ಡ್ಯೂಟಿಯನ್ನು ನಿಭಾಯಿಸಬೇಕು, ಅಂದರೆ ತನ್ನ ಕರ್ತವ್ಯವನ್ನು ನಿಭಾಯಿಸಬೇಕು. ಹಾಗೆ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಆತನಿಗಿರುವಂಥ ಏಕಮೇವ ಹಾದಿ ಅಂದರೆ ವಿಧಾನಮಂಡಲದಲ್ಲಿ ಆತ ಪ್ರಶ್ನೋತ್ತರದಲ್ಲಿ ಪಾಲ್ಗೊಳ್ಳಬೇಕು, ನಡೆಯುವ ಕಲಾಪದಲ್ಲಿ ಭಾಗವಹಿಸಬೇಕು, ಅದಕ್ಕೆ ಪ್ರಮಾಣ ವಚನ ಸ್ವೀಕಾರವನ್ನು ಮಾಡಲೇಬೇಕು. ಇದು ಡ್ಯೂಟಿ. ನಮ್ಮಲ್ಲಿ ಏನಾಗಿದೆ ಅಂದರೆ ಸಂವಿಧಾನದತ್ತವಾದಂಥ ಅಧಿಕಾರವನ್ನು ಬಳಸಲಿಕ್ಕೆ ನಮಗೆ ಗೊತ್ತಿದೆ, ಸಂವಿಧಾನದತ್ತವಾದ ಕರ್ತವ್ಯಗಳನ್ನು ನಿಭಾಯಿಸುವುದು ನಮಗೆ ಗೊತ್ತಿಲ್ಲ. ಮಜಾ ಅಂದರೆ ಉದ್ಧವ ಠಾಕ್ರೆಯ ನಿವಾಸ ಇದೆಯಲ್ಲ ಮಾತೋಶ್ರೀ, ಮಾತೋಶ್ರೀಯಲ್ಲಿ ಮೊನ್ನೆ ಭಾನುವಾರ ಸಭೆ ನಡೆಯುತ್ತೆ. ಸಭೆಯಲ್ಲಿ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಆದಿತ್ಯ ಠಾಕ್ರೆಯನ್ನು ನೇಮಿಸಲಾಗತ್ತೆ, ಚುನಾಯಿಸಲಲ್ಲ, ನೇಮಿಸ್ತಾರೆ ಉದ್ಧವ್ ಠಾಕ್ರೆ ಅವರು. ಅದಾದ ಮೇಲೆ ಇರುವ ಇಪ್ಪತ್ತು ಸದಸ್ಯರಲ್ಲಿ ಹದಿನಾಲ್ಕು ಜನ ಬಂಡಾಯ ಹೇಳ್ತಾರೆ.
ಅದಾಯ ಈ ಆದಿತ್ಯ ಠಾಕ್ರೆ ಒಬ್ಬ ಬಚ್ಚ, ಈಗ ಎರಡನೆಯ ಬಾರಿಗೆ ಶಾಸಕಾಂಗವನ್ನು ಪ್ರವೇಶಿಸ್ತಾ ಇರುವಂಥ ವ್ಯಕ್ತಿ, ವಿಧಾನಮಂಡಲದಲ್ಲಿ ಪ್ರವೇಶ ಮಾಡ್ತಾ ಇರುವಂಥ ವ್ಯಕ್ತಿ, ಅಲ್ಲಿ ಮಂತ್ರಾಲಯದಲ್ಲಿ ಪ್ರವೇಶ ಮಾಡ್ತಾ ಇರುವಂಥ ವ್ಯಕ್ತಿ, ಈತನಿಗೆ ಶಾಸಕಾಂಗ ಪಕ್ಷದ ನಾಯಕನ ಸ್ಥಾನವನ್ನು ಕೊಡ್ತಾ ಇದ್ದಾರೆ ಉದ್ಧವ್ ಠಾಕ್ರೆ ಅಂದರೆ ಇದು ಧೃತರಾಷ್ಟ್ರ ಪ್ರೇಮ. ನಾವು ಇಷ್ಟು ವರ್ಷದಿಂದ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದೇವೆ, ನಮಗೆ ಇಷ್ಟೆಲ್ಲ ಅನುಭವ ಇದೆ, ಹತ್ತಾರು ಬಾರಿ ಗೆದ್ಕೊಂಡ್ಬಂದಿದ್ದೇವೆ, ನಮ್ಮ ಅನುಭವವನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ ಉದ್ಧವ್ ಠಾಕ್ರೆ. ಇವರ ಧೃತರಾಷ್ಟ್ರ ಪ್ರೇಮಕ್ಕೆ ನಾವು ಯಾಕೆ ಬಗ್ಗಬೇಕು, ನಾವು ಭಿನ್ನರಾಗಿ ನಿಲ್ಲೋಣ ಅಂತ ಹದಿನಾಲ್ಕು ಜನ ಪಂಚತಾರ ಹೋಟೆಲಲ್ಲಿ ಸಭೆ ಮಾಡ್ತಾರೆ. ಸಭೆ ಮಾಡಿ ಆದ ಮೇಲೆ ಅವರ ಪರವಾಗಿ ಒಬ್ಬ ನಾಯಕ ಹೋಗಿ DevendraFadnavis ಅವರನ್ನು ಭೇಟಿ ಆಗ್ತಾನೆ. ಇದು ರಹಸ್ಯವಾಗಿ ನಡೆದಂಥ ಮಾತುಕತೆ. ಒಂದು ಮಾತನ್ನು ಹೇಳಿದರು DevendraFadnavis news ಏಟೀನ್ಗೆ, ಏನಂತ? ನನಗೆ ಏಕನಾಥ್ ಶಿಂದೆ ಬಣದ ಬೆಂಬಲ ಅಷ್ಟೇ ಅಲ್ಲ, ಅಜಿತ್ ಪವಾರ್ ಬಣದ ಬೆಂಬಲ ಅಷ್ಟೇ ಅಲ್ಲ, ಮೂವತ್ತೆರಡು ಜನ ಶಾಸಕರು ನನ್ನ ಸಂಪರ್ಕದಲ್ಲಿದ್ದಾರೆ. ಆ ಇಪ್ಪತ್ತ ಮೂವತ್ತೆರಡು ಶಾಸಕರಲ್ಲಿ ಹದಿನಾಲ್ಕು ಜನ ಉದ್ಧವ್ ಠಾಕ್ರೆ ಬಣದವರು ಆಗಿರಬಹುದಲ್ವಾ? ಇವತ್ತಿನ ಗೊಂದಲದ ಗೂಡಾಗಿ ಆದಿತ್ಯ ಠಾಕ್ರೆ ಪ್ರಮಾಣವಚನ ಸ್ವೀಕಾರ ಮಾಡಲಾರದೆ DevendraFadnavis ಅವರಿಗೆ ಇರುಸು ಮುರುಸನ್ನು ಉಂಟು ಮಾಡಿರ್ಬೋದು. ಇದು ಕೇವಲ ಮತ್ತು ಕೇವಲ ಮೂರು ದಿವಸದ ವಿಶೇಷ ಅಧಿವೇಶನ. ಇದಿನ್ನು ಚಳಿಗಾಲದ ಅಧಿವೇಶನವನ್ನು ಕರೆದಿಲ್ಲ ಅವರು. ಈ ಮೂರು ದಿವಸದ ಅಧಿವೇಶನದಲ್ಲಿ ಇವರು ಸಭಾತ್ಯಾಗ ಮಾಡಿ ನಾಟಕವನ್ನು ಮಾಡಬಹುದು. ಆದರೆ ರಾತ್ರೋರಾತ್ರಿ ನಡೆಯುವಂಥ ಚಟುವಟಿಕೆಗಳಿದಾವಲ್ಲ ಭಾರತೀಯ ಜನತಾ ಪಾರ್ಟಿಯು, ಹಾಗಾದಾಗ ಆದಿತ್ಯ ಠಾಕ್ರೆ ಮತ್ತು ಆತನ ಒಬ್ಬರೋ ಇಬ್ಬರು ಬೆಂಬಲಿಗರು ಮಾತ್ರ ಉಳಿದು ಉಳಿದವರೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಡೆ ಸಂಪೂರ್ಣವಾಗಿ ಹೊರಟು ಹೋಗುವ ಕಾಲ ಹತ್ತಿರವಾದರೆ ಅಚ್ಚರಿ ಪಡಬೇಕಾಗಿಲ್ಲ. ಏನಾಗತ್ತೆ ಕಾದ್ ನೋಡೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.